ನಮಸ್ಕಾರ, welcome to Vaastu Jyothi. ಈಗ ಗುರುಗ್ರಹ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರ ಮಾಡುತ್ತೆ ಮೇ 15ನೇ ತಾರೀಕು. ಒಂದು ವರ್ಷಗಳ ಕಾಲ ನಿಮಗೆ ಮಿಥುನ ರಾಶಿಯಲ್ಲಿ ಗೋಚರಿಸುವುದರಿಂದ ಯಾರ್ಯಾರಿಗೆ ಯಾವ್ಯಾವ ರಾಶಿಗಳಿಗೆ ಯಾವ್ಯಾವ ಶುಭ ಫಲಗಳಿದೆ ಅಂತ ತಿಳ್ಕೊಳ್ಳೋಣ. ಈ ದ್ವಾದಶ ರಾಶಿಗಳ ಫಲಗಳನ್ನು ತಿಳ್ಕೊಳಕ್ಕೂ ಮುಂಚೆ ಗುರುಗ್ರಹದ ಬಗ್ಗೆ ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳೋಣ. ಗುರು ಸಾತ್ವಿಕ ಗ್ರಹ, ಅಗ್ನಿತತ್ವ ಮತ್ತೆ ಜ್ಞಾನಕಾರಕ. ಹಾಗೆಯೇ ಗುರು ಇವಾಗ ನಿಮ್ಗೆ ನೋಡಿದ್ರೆ ಧನುರ್ರಾಶಿ ಮತ್ತೆ ಮೀನರಾಶಿಗೆ ಅಧಿಪತಿ ಆಗ್ತಾನೆ. ಗುರು ತತ್ವ ಇವಾಗ ನೋಡಿ, ಗುರು ಜ್ಞಾನಕಾರಕ ಆಗ್ತಾರೆ, ಮತ್ತೆ ಆಡಿಟರು, ಅಧಿಕಾರಿಗಳು, ಬ್ಯಾಂಕ್ ಮ್ಯಾನೇಜರ್ ಆಗಿರ್ಬೋದು ಅಥವಾ ಜಡ್ಜ್ಗಳಾಗಿರ್ಬೋದು, ಫಿಲಾಸಫರ್ಸ್ ಆಗಿರ್ಬೋದು, ಅಥವಾ ಇನ್ಸ್ಟಿಟ್ಯೂಷನ್ ನಡೆಸೋದು, ದೇವಸ್ಥಾನಗಳನ್ನು ನಡೆಸೋದು, ಟ್ರಸ್ಟ್ಗಳು, ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ ಅದನ್ನು ನಿರ್ವಹಣೆ ಮಾಡೋರಾಗ್ಬೋದು, ಅಥವಾ ಯಾವುದೇ ರೀತಿ ಒಂದು ಧಾರ್ಮಿಕ ಕೆಲಸಗಳಲ್ಲಿ ಅವರು ತೊಡಸ್ಕೊಂಡಿರುವಂಥವ್ರಾದ್ರು ಆಗಿರ್ಬೋದು, ಜ್ಯೋತಿಷ್ಯ, ವೈದಿಕ ಶಾಸ್ತ್ರ ಜ್ಞಾನ ಪಡೆದಿರೋರಾಗಲಿ, ಉನ್ನತ ಒಂದು ಆಧ್ಯಾತ್ಮಿಕತೆಯಲ್ಲಿ ಏನಾದರೂ ಸಾಧನೆ ಮಾಡಿರೋರಾಗಲಿ, ಇದೆಲ್ಲಾನು ಗುರು ರೆಪ್ರೆಸೆಂಟ್ ಮಾಡುತ್ತೆ ಅಥವಾ ಗುರು ಅದನ್ನು ತೋರಿಸ್ತಾ ಇದೆ ಅಂತ, ಅದು ಪ್ರತೀಕ ಅಂತ. ಗುರು ಮತ್ತೆ ಪುತ್ರಕಾರಕ ಆಗ್ತಾನೆ, ಗುರು ಮತ್ತೆ ಆರೋಗ್ಯಕ್ಕೆ ಕಾರಕ ಆಗ್ತಾನೆ, ಜ್ಞಾನಕ್ಕೆ ಕಾರಕ ಆಗ್ತಾನೆ. ಗುರುಗ್ರಹ ಯಾವುದರ ಮೇಲೆ ದೃಷ್ಟಿ ಇರುತ್ತೋ, ಈಗ ಗುರುವಿಗೆ 5, 7, 9 ಪಂಚಮ ಮತ್ತು ಸಪ್ತಮ ಮತ್ತು ಭಾಗ್ಯ ಅಂದರೆ ನವಮ, ಈ ಮೂರು ದೃಷ್ಟಿಗಳು ಎಲ್ಲಿ ಬೀಳುತ್ತೋ ಅದು ಅವ್ರಿಗೆ ಫಲ ಚೆನ್ನಾಗಿದೆ ಅಂತ ಅರ್ಥ. ಈಗ ನಿಮಗೆ ಉದಾಹರಣೆಗೆ ಮಿಥುನ ರಾಶಿಯಲ್ಲಿದ್ದು ಪಂಚಮದ ದೃಷ್ಟಿ ತುಲಾ ರಾಶಿ ಮೇಲೆ, ಸಪ್ತಮದ ದೃಷ್ಟಿ ಧನುರ್ರಾಶಿ ಮೇಲೆ, ಭಾಗ್ಯ ಅಥವಾ ನವಮದ ದೃಷ್ಟಿ ಕುಂಭರಾಶಿ ಮೇಲೆ ಬೀಳುತ್ತೆ. ಹಾಗಾಗಿ 2025 ಈಗ ಮೇ 15ನೇ ನಂತರ ಈ ಮೂರು ರಾಶಿಗಳು ತುಲಾ ರಾಶಿ, ಧನುರ್ರಾಶಿ ಮತ್ತು ಕುಂಭರಾಶಿ, ಈ ಮೂರು ರಾಶಿಗಳು ಗುರುಬಲ ಇದೆ, ಗುರುದು ಆಶೀರ್ವಾದ ಇದೆ ಅಂತ ಗೊತ್ತಾಗುತ್ತೆ. ಸೊ ಹಾಗಾಗಿ ಮೂರು ಜನಕ್ಕೆ ಶುಭ ಫಲ ಅಂತಾನೆ ತಿಳ್ಕೊಬೋದು. ಹಾಗೆ ಗುರು ಬಗ್ಗೆ ನಾವು ನೋಡ್ತಾ ಇದ್ರೆ, ಗುರು ಅಕಸ್ಮಾತ್ ನಮಗೆ ನಕಾರಾತ್ಮಕ ಅಂದರೆ ನೆಗೆಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಜಾಂಡೀಸ್ ಬರೋ ಸಾಧ್ಯತೆಗಳು ಹೆಚ್ಚಾಗ್ಬಿಡುತ್ತೆ, ಒಬ್ಯಾಸಿಟಿ ಬರುವಂಥ ಚಾನ್ಸಸ್ ಹೆಚ್ಚಾಗ್ಬಿಡುತ್ತೆ, ಹೊಟ್ಟೆಯಲ್ಲಿ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಇರುತ್ತೆ, ಫ್ಯಾಟಿ ಲಿವರ್ಸು, ಯಾವುದೇ ಆರ್ಗನ್ನು ದೊಡ್ಡದಾಗ್ಬಿಡೋದು. ಸೊ ಈ ಆರ್ಗನ್ ದೊಡ್ಡದಾಗೋದು ನಮಗೆ ಗುರುಗ್ರಹ ಕೆಟ್ಟಾಗ ಅಂತಲೇ ಹೇಳ್ಬೋದು. ಈ ಗುರುಗ್ರಹ ನಿಮಗೆ ಪಾಸಿಟಿವ್ ರಿಸಲ್ಟ್ ಕೊಡ್ತಾ ಇದೆ ಅಂತಂದ್ರೆ ಗುರು ಜ್ಞಾನಕಾರಕ ಆಗುತ್ತೆ, ಸಮೃದ್ಧಿಗೆ ಕಾರಕ. ನಿಮಗೆ ಓವರ್ ಆಲ್ ಅಂದರೆ ಇಡೀ ಕುಟುಂಬನೇ ಸಮೃದ್ಧಿ ತೊಗೊಂಡೋಗ್ಬಿಡುತ್ತೆ. ಆಮೇಲೆ ನಿಮಗೆ ಯಾವುದೇ ರೋಗ ಬರದೇ ಇರೋಂಗೆ ನೋಡ್ಕೋತಾನೆ, ಆರೋಗ್ಯ ಹೆಚ್ಚಿಸ್ತಾನೆ ಗುರು. ಹಣಕಾಸಲ್ಲಿ ಒಂದು ಮಟ್ಟಿಗೆ ನಿಮಗೆ ಕಾಪಾಡ್ಕೋತಾನೆ, ಗೌರವ ಕೀರ್ತಿಗೆ ಕಾರಕ ಆಗ್ತಾನೆ ಗುರು. ಸೊ ಗೌರವ ಕೀರ್ತಿ ಸಮಾಜದಲ್ಲಿ ಕಾಪಾಡ್ತಾನೆ. ಓವರ್ ಆಲ್ ಆಗಿ ತಗೊಂಡಾಗ ಗುರುಗ್ರಹ ಯಾರಿಗೆ ಚೆನ್ನಾಗಿರುತ್ತೋ ನವಾಂಶದಲ್ಲಾಗಲಿ ಅಥವಾ ಜನ್ಮಕುಂಡಲಿಯಲ್ಲಾಗಲಿ ಅವರು ಜೀವನದಲ್ಲಿ ಸುಖವಾಗಿರ್ತಾರೆ ತಕ್ಕ ಮಟ್ಟಿಗೆ ಅಂತಲೇ ಹೇಳ್ಬೋದು.
ಧನುರ್ ರಾಶಿಯವರಿಗೆ ಈಗ ಮೇ 15 ನಂತರ ಗುರು ಮಿಥುನ ರಾಶಿಗೆ ಯಾವಾಗ ಪ್ರವೇಶಿಸ್ತಾನೋ ಗುರು ಬಲ ಬಂತು ಅಂತ. ವಧುವರ ಅನ್ವೇಷಣೆ ಮಾಡ್ತಾ ಇದ್ದೀರಾ, ಮದುವೆ ಆಗ್ತಾ ಇಲ್ಲ, ನಿಧಾನ ಆಗ್ತಾ ಇದೆ, ಶುಭ ಕಾರ್ಯಗಳು ವಿಳಂಬ ಆಗ್ತಾ ಇದೆ, ಈ ಎಲ್ಲ ವಿಷಯಗಳಿಗೂ ಧನುರ್ ರಾಶಿಯವರಿಗೆ ಈಗ ಕಾಲ ಉತ್ತಮ ಕಾಲ ಅಂತಲೇ ಹೇಳ್ಬೋದು. ನಂತರ ಇವಾಗ ನೋಡಿ, ಗುರು ಸಪ್ತಮಕ್ಕೆ ಬಂದೇಟ್ಗೆ ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಕೊಡುತ್ತೆ. ನಿಮ್ಮ ಧನುರಾಶಿ ಮೇಲೆ ದೃಷ್ಟಿ ಬೀಳೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ, ಪತಿ ಪತ್ನಿಯ ಆರೋಗ್ಯದಲ್ಲಿ ಚೇತರಿಕೆ, ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ. ನಿಮ್ಮ 11ನೇ ಮನೆ ಮೇಲೆ ದೃಷ್ಟಿ ಬಿತ್ತು ತುಲಾರಾಶಿ ಮೇಲೆ. ಸೊ ಯಾವಾಗ ತುಲಾರಾಶಿ ಮೇಲೆ ದೃಷ್ಟಿ ಬೀಳುತ್ತೋ ನಿಮಗೆ ಲಾಭಗಳು ಹೆಚ್ಚಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಸ್ಥಾನಕ್ಕೆ ಬಂತು, ಲಾಭ ಹೆಚ್ಚು ಮಾಡ್ತಾನೆ. ಮತ್ತೆ ದೃಷ್ಟಿ ಯಾವಾಗ ಕುಂಭರಾಶಿ ಅಂದರೆ ಮೂರನೇ ಮನೆ, ಮತ್ತೆ ಪ್ರಯತ್ನ, ಅಣ್ಣ ತಮ್ಮನಿಂದ ಲಾಭ, ಮಾತುಕತೆಯಿಂದ ಲಾಭ. ಈ ಧನುರು ಮಕರ ಕುಂಭ, ಕುಂಭ ಮೇಲೆ ಯಾವಾಗ ಬಿತ್ತೋ ನಿಮ್ಮ ಪ್ರಯತ್ನಗಳಿಂದೆಲ್ಲ ಲಾಭ ಜಾಸ್ತಿ ಆಗುತ್ತೆ. ಸೊ ಒಟ್ಟಾರೆ ತಗೊಂಡ್ರೆ ಧನುರ್ ರಾಶಿಗೆ ಗುರುವಿಂದ ಲಾಭ ಹೆಚ್ಚಿದೆ. ಸೊ ಹಾಗಾಗಿ ರಾಶ್ಯಾಧಿಪತಿನೇ ಗುರು ಆಗ್ತಾನೆ. ಸೊ ಹೆಚ್ಚಿನ ಲಾಭ ನಾವು ನಿರೀಕ್ಷಣೆ ಮಾಡ್ಬೋದು. ಬಟ್ ಇಲ್ಲಿ ಇದೇ ಸಮಯಕ್ಕೆ ರಾಹು ಕೇತು ಕೂಡ ಬದಲಾವಣೆ ಆಗ್ತಾ ಇದೆ. ಕೇತು ಕರ್ಮಸ್ಥಾನದಿಂದ ಭಾಗ್ಯಸ್ಥಾನಕ್ಕೆ ಹೋಗ್ತಾ ಇದೆ. ಸೊ ಕೇತು ಭಾಗ್ಯಸ್ಥಾನಕ್ಕೆ ಹೋದ್ರೆ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ, ತಂದೆಯ ಆರೋಗ್ಯದಲ್ಲಿ, ನಿಮ್ಮ ಆರೋಗ್ಯದಲ್ಲಿ. ಯಾಕಂದ್ರೆ ಅದು ಭಾಗ್ಯಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಅದೃಷ್ಟಗಳು ಕಡಿಮೆ ಆಗುವಂಥ ಚಾನ್ಸಸ್ ಉಂಟು. ಯಾಕಂದ್ರೆ ಭಾಗ್ಯಸ್ಥಾನಕ್ಕೆ ಕೇತು ಬಂದೇಟ್ಗೆ ಧಾರ್ಮಿಕ ಕ್ಷೇತ್ರಗಳಿಗೆ ಭೇಟಿ ಮಾಡೋದು, ದೂರ ಪ್ರಯಾಣ ಮಾಡೋದು ಕೇತು ಪ್ರಮೋಟ್ ಮಾಡೋದು, ಅಂದ್ರೆ ಕೇತು ಅದಕ್ಕೆ ಪ್ರಚೋದನೆ ಕೊಡುತ್ತೆ. ಮೂರನೇ ಮನೆ ರಾಹು, ಶತ್ರು ಮನೆಗಳ ಮೇಲೆ ವಿಜಯ, ಮಾತುಕತೆಯಲ್ಲಿ ಜಯ, ಕಮ್ಯುನಿಕೇಷನ್ನು, ಮಾಧ್ಯಮ, ಡಿಜಿಟಲ್ ಮಾರ್ಕೆಟಿಂಗು, ಯಾವುದೇ ಮಾತುಕತೆ ಅಥವಾ ಯಾವುದೇ ವಿಷಯಗಳನ್ನು ಪ್ರಸಾರ ಮಾಡೋಂಥ ವಿಷಯಗಳಾದರೆ ಅದರಲ್ಲೆಲ್ಲದರಲ್ಲೂ ಏಳಿಗೆ ತಕ್ಕ ಮಟ್ಟಿಗೆ ಚೆನ್ನಾಗೇ ಆಗ್ಬಿಡುತ್ತೆ. ಯಾಕಂದರೆ ಮೂರನೇ ಮನೆ ರಾಹು ಒಳ್ಳೆ ಪೊಸಿಷನ್ ಅಂತಲೇ ಹೇಳ್ಬೋದು ನಾವು. ರಾಹುವಿಂದ ಲಾಭ ಬಂತು, ಗುರುವಿಂದ ಲಾಭ ಬಂತು, ಆದರೆ ಶನಿ ನಾಲ್ಕನೇ ಮನೆಯಲ್ಲಿ ಅಂದರೆ ಅರ್ಧಾಷ್ಟಮ ಶನಿ ಶುರುವಾಯಿತು. ಸೊ ಆಗ ಮಾನಸಿಕ ಒತ್ತಡಕ್ಕೆ ಪರಿಹಾರ ಬೇಕು, ಕೇತು ಭಾಗ್ಯಕ್ಕೆ ಹೋದಾಗ ಪರಿಹಾರ ಬೇಕಾಗುತ್ತೆ. ಈಗ ನಾವು ಇದು ಒಟ್ಟಾರೆ 4 ಮೇಜರ್ ಗ್ರಹಗಳು ನೋಡಿದಾಗ ಇಲ್ಲಿ ಶನಿ ಮತ್ತು ಕೇತುಗೆ ಪರಿಹಾರ ಧನುರಾಶಿಗೆ ಅಗತ್ಯ ಇದೆ. ರಾಹುಗೆ ನೋಡಿ, ಮೂರನೇ ಮನೆಯಲ್ಲಿ ಗುರು ದೃಷ್ಟಿನೂ ಇರೋದ್ರಿಂದ ರಾಹುಗೆ ಬಲ ಅಂದರೆ ರಾಹು ಉತ್ಸಾಹ ಜಾಸ್ತಿ ಮಾಡ್ತಾನೆ, ಅದು ತಪ್ಪು ದಾರಿಗೆ ಹೋಗದೆ ಇರೋಂಗೆ ಗುರು ನೋಡ್ಕೋತಾನೆ. ಸೊ ಹಾಗಾಗಿ ರಾಹು ಮತ್ತು ಗುರು ಕಾಂಬಿನೇಷನ್ ಅಲ್ಲಿ ಧನುರಾಶಿಗೆ ಒಳ್ಳೆ ರಿಸಲ್ಟೇ ಕೊಡುತ್ತೆ ನಿಮಗೆ. ಇಲ್ಲಿ ಶನಿಗೆ ನಾಲ್ಕನೇ ಮನೆಯಲ್ಲಿರೋ ಶನಿಗೆ ಪರಿಹಾರ ಅಗತ್ಯ ಇದೆ. ಶನಿಗೆ ಯಾವ ಥರ ಪರಿಹಾರ ಮಾಡ್ತೀರಾ? ನೀಲಾಂಜನ ಸಮಾಭಾಸಂ ರವಿಪುತ್ರಯಮಾಗ್ರಜಂ ಛಾಯಾ ಮಾತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಮಂತ್ರ ಹೇಳೋದ್ರಿಂದ, ಅಥವಾ ರಾಮರಕ್ಷಾ ಮಂತ್ರ, ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಈ ಮಂತ್ರ ಹೇಳೋದ್ರಿಂದ ಧನುರಾಶಿಯವರಿಗೆ ಶನಿ ಶಾಂತಿ ಖಂಡಿತ ಆಗುತ್ತೆ. ಕಬ್ಬಣದಾನ ಅಥವಾ ಹನುಮಾನ್ ಚಾಲೀಸ ಹೇಳೋದು, ಅಥವಾ ನೀವು ಶಿವನ ದೇವಸ್ಥಾನದಲ್ಲಿ ರುದ್ರಾಭಿಷೇಕ ಮಾಡಿಸೋದ್ರಿಂದ ಕೂಡ ಶನಿ ಶಾಂತಿ ಮಾಡ್ಬೋದು. ನಂತರ ಇವಾಗ ಕೇತು ಭಾಗ್ಯಕ್ಕೆ ಬರೋದ್ರಿಂದ ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ ಈ ಮಂತ್ರ ದಿನನಿತ್ಯ ಹೇಳೋದ್ರಿಂದ, ಮತ್ತೆ ಬೀದಿ ನಾಯಿಗಳಿಗೆ, ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀರು ನೀಡೋದ್ರಿಂದ ನಿಮಗೆ ಕೇತು ಶಾಂತಿ, ಕೇತು ಪರಿಹಾರಗಳಾಗುತ್ತೆ. ಗಣೇಶಂದ ಅಷ್ಟೋತ್ತರ ಹೇಳೋದು, ಗಣೇಶನ ದೇವಸ್ಥಾನದಲ್ಲಿ ಅರ್ಚನೆ ಮಾಡಿಸೋದ್ರಿಂದ ಕೂಡ ಖಂಡಿತ ಧನುರಾಶಿಯವರಿಗೆ ಒಳ್ಳೆ ಫಲಿತಾಂಶ, ಒಳ್ಳೆ ಪರಿಹಾರಗಳೇ ಸಿಗುತ್ತೆ ಅಂತ ಹೇಳ್ಬೋದು. ಒಳ್ಳೆಯದಾಗಲಿ.